ಜೋಡಿಗೆ 6 ವರ್ಷ ಆದ್ರೂ ಮಕ್ಕಳಾಗಿರ್ಕಿಲ್ಲ. 6 ವರ್ಷ ಆದ್ರೂ ಮಕ್ಕಳಾಗಿರ್ಕಿಲ್ಲ. 7ನೇ ವರ್ಷಕ್ಕೆ ಹೆಂಡತಿ ಪ್ರೆಗ್ನೆಂಟ್ ಆದ್ಲು. ಹೆಂಡತಿಗೆ ಭಾಳ ಖುಷಿ ಆಯ್ತು, ಅವ್ವ ನಾ ಪ್ರೆಗ್ನೆಂಟ್ ಆಗಿ. ಗಂಡಗೆ ಭಾಳ ಖುಷಿ ಆತ್ರಿ, ಪ್ರೆಗ್ನೆಂಟ್ ಆಗಿ ಮತ್ತೆ 7 ವರ್ಷಕ್ಕೆ ಪ್ರೆಗ್ನೆಂಟ್ ಆಗಿ ಭಾಳ ಚಲೋ ಆತು, ಯಾವ್ದು ಮಗು ಹುಡ್ತೈತಿ ಕೇಳ್ಕೊಂಬರು ನಡೀತೇಳಿ ಡಾಕ್ಟರ್ ಹತ್ರ ಹೋದ್ರು. ಡಾಕ್ಟರ್ ಹತ್ರ ಹೋದ್ರು, ಡಾಕ್ಟರ್ ಎಲ್ಲ ಚೆಕಪ್ ಮಾಡಿ, ಯಪ್ಪ ನಿನಗೆ ಗಂಡು ಮಗು ಹುಡ್ತೈತಿ ಅಂದ್ರು. ಭಾಳ ಖುಷಿ ಆದ್ರಿ, ಏ ಗಂಡು ಮಗು ಹುಡ್ತೈತಿ ಭಾಳ ಚಲೋ ಆತ್ರಿ. ಮತ್ತೊಂದು ಬಾಂಬ್ ಬಿಟ್ರು ಡಾಕ್ಟರ್, ಯಪ್ಪ ನಿನಗೆ ಗಂಡು ಮಗನ ಹುಡ್ತೈತಿ, ಹುಟ್ಟಿದ ತಕ್ಷಣ ಬಾಯಿ ಬರ್ತೈತಿ ಅಂದ್ರು. ಹುಟ್ಟಿದ ತಕ್ಷಣ ಬಾಯಿ ಬರ್ತೈತಿ, ಭಾಳ ಚಲೋ ಅಲ್ಲೇನ್ರಿ, ನನ್ನ ಮಗ ಗಿನ್ನಿಸ್ ರೆಕಾರ್ಡ್ ಮಾಡ್ತಾನ್ರಿ, ಭಾಳ ಚಲೋ ಆತ್ರಿ. ಆ ಟಣುಡ್ಕ ಮತ್ತೊಂದು ಬಾಂಬ್ ಬಿಟ್ರು ಡಾಕ್ಟರ್, ಯಪ್ಪ ನಿನಗೆ ಗಂಡ ಮಗನ ಹುಡ್ತೈತಿ, ಹುಟ್ಟಿದ ತಕ್ಷಣ ಬಾಯಿ ಬರ್ತೈತಿ, ಬಾಯಿ ಬಂದ ಕೂಡಲೇ 4 ಮಂದಿ ಹೆಸರು ಕರಿತೈತಿ, 4 ಮಂದಿ ಶಟದ್ ಹೋಗ್ತಾರು ಅಂದ್ರು. ಗಂಡ ಚಡಿ ಸಡ್ಲ ಆತು. ನಿಯಮದ ಪ್ರಕಾರ ಏನಾಗ್ಬತ್ತಕ್ರಿ, ಯಾವ್ದಾರ ಮಗು ಹುಟ್ಟುವತಕ ಯಾರು ಸಾಯವರಕ ಮನೆಗೆ ಬಂದ್ರು. ನಿಯಮದ ಪ್ರಕಾರ 9 ತಿಂಗಳು 9 ದಿನಕ್ಕೆ ಕೂಸು ಹುಟ್ಟಬೇಕು. ಹುಟ್ಟಲಿಲ್ಲ. 10 ತಿಂಗಳಾತು, 15 ತಿಂಗಳಾತು, 20 ತಿಂಗಳಾತು, ಗಜಪಿಂಡಿ 25 ತಿಂಗಳು ಹುಡ್ತಿದ. ಹುಟ್ಟಿದ ತಕ್ಷಣ ಬಾಯಿ ಬಂತು. ಬಾಯಿ ಬಂದ ಕೂಡಲೇ ಡಾಕ್ಟರ್ ನೆನಪಾದ್ರು. ಹುಟ್ಟಿದ ತಕ್ಷಣ ಕೂಸು ಅಜ್ಜ ಅಂತು. ಅಜ್ಜನ ವಿಕೆಟ್ ಬಿತ್ತ, ಅಜ್ಜ ಹೋದ. ಅದ್ರ ಮಾರನೇ ದಿನ ಕೂಸು ಆಯಿ ಅಂತು. I wicket ಬಿತ್ತ, ಐನು ಹೊಳ. ಅದ್ರ ಮಾರನೇ ದಿನ ಕೂಸು ಅವ್ವ ಅಂತು. ಅವ್ವನ ವಿಕೆಟ್ ಬಿತ್ತು, ಅಪ್ಪನ ಚಡಿ ಸಾಡ್ಲ. ಮಾರನೇ ದಿನ ಹಾದಿವ ಅನ್ಸ್ಕೋತ, ಏ ನನ್ನ ಹೆಸರು ಕರಿಬೇಡ ಕರಿಬೇಡ ಅಂತ. ಮಾರನೇ ದಿನ ಕೂಸು ಅಪ್ಪ ಅಂತು. ಅಪ್ಪ ಸಾಯ್ಲಿಲ್ಲ, ಬಾಜು ಮನಿ ಬಸ್ಸ ಸತ್ತಿದ್ದ.